Chikkaballapur ಜಿಲ್ಲೆಯ ಚಿಂತಾಮಣಿ ನಗರದ ದಂತ ವೈದ್ಯ ವಿದ್ಯಾರ್ಥಿ ಸೇರಿದಂತೆ ಇಬ್ಬರು ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಮೃತಪಟ್ಟಿದ್ದು, ಮೃತನ ಸಂಬಂಧಿಕರ ಗೋಳು ಮುಗಿಲು ಮುಟ್ಟಿದ್ದು ಚಿಂತಾಮಣಿಯಲ್ಲಿ ಶೋಕ ಮಡುಗಟ್ಟಿದೆ. ಹದಿನೆಂಟು ವರ್ಷಗಳ ಬಳಿಕ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡ ಐಪಿಎಲ್ ಕಪ್ಪನ್ನು ಗೆದ್ದಿದ್ದ ಖುಷಿಯಲ್ಲಿದ್ದ ರಾಜ್ಯದ ಜನತೆಗೆ ಮಹಾ ಆಘಾತವಾಗಿದೆ. ಅಭಿಮಾನಿಗಳು ವಿಜಯೋತ್ಸವದ ಅಂಗವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ತೆರಳಿದ್ದ ವೇಳೆ ಉಂಟಾದ ಕಾಲ್ತುಳಿತದಲ್ಲಿ ಮೃತಪಟ್ಟ ಹನ್ನೊಂದು ಜನರ ಪೈಕಿ ಚಿಂತಾಮಣಿ ತಾಲೂಕಿನ ಇಬ್ಬರು ಬಲಿಯಾಗಿದ್ದಾರೆ. ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದ ತಿಮ್ಮಪ್ಪರವರ ಮಗ ಇಪ್ಪತ್ತ್ಮೂರು ವರ್ಷದ ಶ್ರವಣ್ ಕಾಲ್ತುಳಿತದಿಂದ ಮೃತಪಟ್ಟಿದ್ದು, ಬೆಂಗಳೂರಿನ ಅಂಬೇಡ್ಕರ್ ಕಾಲೇಜಿನಲ್ಲಿ ಡೆಂಟಲ್ ವಿದ್ಯಾರ್ಥಿಯಾಗಿದ್ದ. ಮೃತ ವಿದ್ಯಾರ್ಥಿ ಶವ ಗುರುವಾರ ಬೆಳಗ್ಗೆ ಸ್ವಗ್ರಾಮ ಕುರುಟಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದ ಗ್ರಾಮದಲ್ಲಿ ಪೋಷಕರ ಹಾಗೂ ಗ್ರಾಮಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಚಿಂತಾಮಣಿ ತಾಲೂಕು ಗೋಪಲ್ಲಿ ಗ್ರಾಮದ ಗಣೇಶ್ ರವರ ಮಗ ಇಪ್ಪತ್ತೆರಡು ವರ್ಷದ ಪ್ರಜ್ವಲ್ ಎಂಬ ಯುವಕ ಕೂಡ ಕಾಲ್ತುಳಿತಕ್ಕೆ ಬಲಿಯಾಗಿದ್ದು, ಪ್ರಜ್ವಲ್ ಶವ ಕೂಡ ಸ್ವಗ್ರಾಮ ಗೋಪಲ್ಲಿ ಗ್ರಾಮಕ್ಕೆ ತರಲಾಗಿದ್ದು, ಗ್ರಾಮದಲ್ಲಿ ಶೋಕ ವಾತಾವರಣ ಮಡುಗಟ್ಟಿದೆ.
ಕುತ್ಕೊಮ್ಮ, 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 ಕುತ್ಕೊಮ್ಮ.
ಒಟ್ಟಾರೆ ಆರ್ಸಿಬಿ ವಿಜಯೋತ್ಸವ ಖುಷಿಯ ನೆನಪಿಗೆ ಬದಲು ಕರಾಳ ದಿನವಾಗಿ ಜನಮನಗಳಲ್ಲಿ ಉಳಿಯಲಿದೆ.
ಮಾಡಿದ್ದಾರೆ ಸರ್. ನಿನ್ನೆ ಸೇವ್ ಮಾಡಿ ಸತ್ತೋಗಿದ್ದಾನೆ ಸರ್. ಅಟ್ಲೀಸ್ಟ್ ಇತ್ತೀಚ ಟೈಮಿಗಿದ್ರೆ ನಾವು ಆರ್ಗನೈಸರ್ ಅಟೆಂಡ್ ಮಾಡ್ತಾ ಇದ್ವಿ, ಬಟ್ ಅದನ್ನು ಆಗಿಲ್ಲ. ಯಾಕಂದ್ರೆ ನಮಗೆ ವಿಕ್ಟೋರಿಯಾಗೆ ಕರ್ಕೊಂಡು ಹೋಗಿ ಮಾರ್ಚರಿ ರೂಮಲ್ಲಿ ಹಾಕ್ಬಿಟ್ಟು ಅವನನ್ನ ಏನು ಮಾಡಿದ್ರಂತಾನೂ ನಮಗೆ ಗೊತ್ತಿಲ್ಲ ಸರ್. ಒಬ್ರನ್ನಾದ್ರೂ ನಮ್ಮ ಕಡೆಯಿಂದ ನಿಲ್ಸಿ ಅವ್ರು ಮಾಡ್ಬೇಕಿತ್ತು, ಅದನ್ನು ಮಾಡಿಲ್ಲ ಸರ್. ಇದೊಂದು ನನ್ಗೆ ಬೇಜಾರಾಗಿರೋ ವಿಷಯ. ಅವನ ಆರ್ಗನ್ಸ್ನ ನಾವು ಓನಾಗೆ ಡೊನೇಟ್ ಮಾಡ್ತಾ ಇದ್ವಿ, ಅದನ್ನು ಮಾಡಕ್ ಕೊಟ್ಟಿಲ್ಲ. ಅವ್ರು ಸತ್ತಿದ ತಕ್ಷಣ ಏನೋ ಒಂದು ಇನ್ಫಾರ್ಮೇಶನ್ ತಗೊಂಡು ಇನ್ಫಾರ್ಮೇಶನ್ ಕೊಡ್ಬೇಕಿತ್ತು, ಅದನ್ನು ಮಾಡಿಲ್ಲ. ನಾವ್ ಹೋಗೋವರ್ಗುನು ಅವ್ರು ಮಾರ್ಚರಿಲೇ ಇಟ್ಟಿದ್ದಾರೆ ಸರ್. ನಾವ್ ಹೋಗಿ ನೋಡೋಷ್ಟೊತ್ತಿಗೆ ನನ್ ಮಗನ್ ಬಾಡಿ ಫುಲ್ ಕೋಲ್ಡ್ ಐಸ್ ಆಗ್ಬಿಟ್ಟಿತ್ತು ಸರ್. ಯಾವ ತಾಯಿಗೂ ಆ ಸಿಚುವೇಶನ್ ನೋಡೋದು ಬೇಡ ಸರ್. ಮಾರ್ಚರಿಲಿ ಮಕ್ಕಳನ್ನ ಮಾತ್ರ, ಎತ್ತಿರೋ ಮಕ್ಕಳನ್ನ ಮಾತ್ರ ನೋಡಕ್ ಆಗಲ್ಲ ಸರ್ ಮಾರ್ಚರಿಲಿ. ಅಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್. ಸರ್ಕಾರದ ಬಗ್ಗೆ ನನಗೆ ತುಂಬಾನೇ ಕೋಪ ಬರ್ತಿದೆ ಸರ್. ನೀವು ಮಾಡಿ ಎಲ್ಲ ಮಾಡ್ಕೊಳ್ಳಿ, ಅರೇಂಜ್ಮೆಂಟ್ ಮಾಡಿ ಮಾಡ್ಕೊಳ್ಳಿ, ಯಾಕೆ ಹಿಂಗ್ ಹಿಂಸೆ ಮಾಡ್ತೀರಾ?
ಅವ್ರು ಬದುಕಬೇಕಲ್ಲಮ್ಮ.
ಅವ್ರು ಬದುಕ್ತಾರೆ, ಅವ್ರು ಚೆನ್ನಾಗಿರ್ತಾರೆ, ಲಾಸ್ ಆಗಿರೋದು ಯಾರು? ಇಂಥ ಮಕ್ಕಳು ಎಷ್ಟ್ ಜನ ಪೇರೆಂಟ್ಸ್ ಗೆ ಲಾಸ್ ಆಗಿದ್ದಾರೆ ಸರ್.
ನಾವು ನಾವು ಅನಾಥರು.
ಈ ಮಗು ಬರುತ್ತಾ? ಅವ್ರು ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ನಿನ್ನೆಯಿಂದ ನೋಡಿಲ್ಲ. ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿಗೆ ನನ್ ಮಗನ್ ಜೀವನ ಜೀವಕ್ಕೆ ಬೆಲೆ ಕಟ್ಟಕ್ಕಾಗತ್ತೆ ಸರ್ ನಾನು?
ಸಿಕ್ಕಿತ್ತು. ಮೊದಲನೇ ವರ್ಷ ಮುಗಿದಿತ್ತು, ಎರಡನೇ ವರ್ಷದಲ್ಲಿ ಓದಲಿಲ್ಲ. ನಿನ್ನೆ ಎರಡೂವರೆಯಲ್ಲಿ ಫೋನ್ ಮಾಡಿದೆ ನಾನು,
ಹಲೋ
ಫೋನ್ ಫೋನ್ ತೆಗೀಲಿಲ್ಲ.
ಹಲೋ,
ಏನೋ ಕಾಲೇಜಿನಲ್ಲಿದ್ದಾರೇನೋ, ನಾನು ಇದನ್ನು ಹೇಳೋದಕ್ಕೆ ನಾನು ಫೋನ್ ಮಾಡಿದೆ, ಆದರೆ ಫೋನ್ ತೆಗಲಿಲ್ಲ.
ನಮಸ್ಕಾರ.
ನೀವು ಕ್ಲಾಸ್ನಲ್ಲಿದ್ದಾರೆ ಅಂತ ನಾನು ಸುಮ್ಮನಾಗೋಗ್ಬಿಟ್ಟೆ.
ಕೊಂಚ ಎನ್ನ வேணும் தண்ணியா?
ರಾತ್ರಿ ಸಾಯಂಕಾಲ ಆರೂವರೆಗೆ ಫೋನ್ ಬಂತು, ಏನು ಹಿಂಗೆ ಹಾಸ್ಪಿಟಲ್ನಲ್ಲಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಫೋನ್ ಬಂತು.
இருப்பா.
ನಾವು ಕಾರ್ ಹಾಕ್ಕೊಂಡು ಹೋದ್ವಿ. ಹೋದ ಅಷ್ಟರಲ್ಲಿ ನಮ್ಮವ್ರು ಹೇಳಲಿಲ್ಲ, ಇದ್ದಾರೆ ಇದ್ದಾರೆ, ಅದೇನು ಕಾಲು ತಗುಲಿದೆ ಅದಿದೆ ಅಂತ ಹೇಳ್ಕೊಂಡಿದ್ರು. ಬೆಳಗ್ಗೆ ಬಂದು ನಮ್ಮನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ಬಂದುಬಿಟ್ರು.
ಬೆಳಗ್ಗೆವರೆಗೂ.